ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪು ಬಂದು ನಮ್ಗೆ Bengaluru Chickpet Rajatha Complex ಅಲ್ಲಿ ಬರುತ್ತೆ. ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ರೋಡ್ ಉದ್ದಕ್ಕೂ ಕರೀತಾರೆ, ಗೋಡನ್ ಇದೆ ಬನ್ನಿ, ಫ್ಯಾಕ್ಟ್ರಿ ಇದೆ ಬನ್ನಿ, ಹೋಲ್ಸೇಲ್ ಇದೆ ಬನ್ನಿ, ಅದೇ ಶಾಪ್ಗೆ ಹೋಗ್ಬೇಕಾ ಬನ್ನಿ ಅಂತಾನು ಕೂಡ ಕರೆದ್ಬಿಡ್ತಾರೆ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳುತ್ತಾ, ಜೊತೆಗೆ ನಮ್ಮ Rajatha Complex ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ ಶಾಪ್ ನೇಮ್ ಕೇಳಿದ್ರೆ ಕ್ಲೋಸ್ ಆಗಿದೆ ಅಂತ ಹೇಳ್ತಾರೆ, ಇಲ್ಲ ಇನ್ನೇನು ಸ್ವಲ್ಪ ದಿವಸದಲ್ಲಿ ಕ್ಲೋಸ್ ಮಾಡ್ಬಿಡ್ತಾರೆ ಅಂತ ಕೂಡ ಹೇಳ್ತಾರೆ. ದಯವಿಟ್ಟು ನಾವು ಕ್ಲೋಸ್ ಮಾಡೋಂಥ ಶಾಪ್ನ ಮಾಡಿಲ್ಲ. ದೊಡ್ಡ ಶೋರೂಮ್ ಮಾಡಿದೀವಿ, ಎ ಸಿ ಶೋರೂಮ್ ಮಾಡಿದೀವಿ. ಹಾಗಾಗಿ ಶಾಪ್ನ ಕ್ಲೋಸ್ ಮಾಡೋಕ್ಕೇನು ಸಾಧ್ಯತೆ ಇಲ್ಲ. ಯಾಕಂದ್ರೆ ಕ್ಲೋಸ್ ಮಾಡೋದು ಇಲ್ಲ. ನಾವು ಬೆಳಿಬೇಕು ಅಂತಲೇ ಮಾಡಿರೋದು. ಪ್ರತಿ ದಿವಸ ವಿಡಿಯೋ ಹಾಕ್ತಾ ಇರ್ತೀವಿ, ಒಳ್ಳೊಳ್ಳೆ ವೆರೈಟೀಸ್ ಕೊಡ್ತೀವಿ, ಸೂಪರ್ ಐಟಮ್ ಕೊಡ್ತೀವಿ. ನಿಮಗೆ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ನಂಬರ್ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಸೂಪರ್ ಸೆಲೆಕ್ಷನ್ಸ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನು ನಿಮಗೆ ತೋರಿಸ್ತೀನಿ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ತೋರಿಸಿ, ಜೊತೆಗೆ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಐವತ್ತು ಸಾವಿರ ರೂಪಾಯಿ ಎಲ್ಲ ವಿಧಾನ ಸ್ಯಾರೀಸು ಸಿಕ್ಕತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay sir. Okay sir.
ಈಗ ಬ್ಲೌಸ್ ವರ್ಕ್ ನಾನು ನಿಮಗೆ ತೋರಿಸ್ತೀನಿ ಫಸ್ಟ್. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಸುಮ್ಮನೆ ಜಸ್ಟ್ ಇದು ಶಾಂಪಲ್ಗೋಸ್ಕರ. ನಮ್ಮಲ್ಲಿ ಐನೂರು ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ. ಈ ವರ್ಕ್ ಗಳೆಲ್ಲ ನೀವು ಯಾವ ತರ ಸೆಲೆಕ್ಷನ್ ಮಾಡ್ತೀರಾ ಆ ತರ ಡಿಪೆಂಡ್ ಆಗುತ್ತೆ.
Okay, ಇದು
ಜೊತೆ ನೀವೇ ಓನ್ ಆಗಿ ಡಿಸೈನ್ ತಂದ್ರೂ ಕೂಡ ನಾವು ಮಾಡ್ಕೊಡ್ತೀವಿ.
Super sir.
ನೀವು ಓನ್ ಆಗಿ ಈ ತರ ಡಿಸೈನ್ ನಮಗೆ ಮಾಡ್ಕೊಡಿ ಅಂದ್ರೆ ಆ ಡಿಸೈನ್ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ.
ಹ್ಮ್.
ಇದು ಜಸ್ಟ್ ನಾವು ನಮ್ಮ ಹತ್ರ ವರ್ಕ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ತೋರ್ತಾ ಇರೋದು ನೋಡಿ.
<laughs> ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ. ಇದು ಮಾತ್ರ ಅಲ್ಲದೆ ನಿಮಗೆ ಯಾವುದಾದ್ರು ಪಿಂಟ್ರೆಸ್ಟಲ್ಲೋ ಅಥವಾ ಗೂಗಲಲ್ಲೋ ಅಥವಾ ಸೆಲೆಬ್ರಿಟೀಸ್ Instagram ನಲ್ಲಿ ಯಾವುದಾದ್ರು ಪೋಸ್ಟ್ ನೋಡಿದ್ರಿ ಅಂದರೆ ಆ ಫೋಟೋಸ್ನ ಕೂಡ ನೀವು ತೊಗೊಂಬಂದು ಅದೇ ರೀತಿ ಕಸ್ಟಮೈಸೇಷನ್ ಮಾಡ್ಕೊಬೋದು.
ಎಸ್,
The best aari work ಇಲ್ಲಿ ಮಾಡಿಕೊಡ್ತಾರೆ, ಅಫೋರ್ಡಬಲ್ ಕಲ್ಕ್ ಮಾಡಿರ್ತಾರೆ.
ಆಮೇಲೆ ಇನ್ನೂ ಒಂದೇನಂದ್ರೆ ಮೇಡಮ್ ಅಂದ್ರೆ ನಮ್ಮ ಕಸ್ಟಮರ್ಸ್ಗೆ ಗೊತ್ತಿರಲ್ಲ ಈ ವರ್ಕ್ ಅಲ್ಲಿ ಏನಿರುತ್ತೆ ಅಂತ.
ಹಾಂ
ನೋಡಿ, ಇದು ಆಕ್ಚುಲಿ ನಮ್ಮ ವೈಫ್ದು ಬ್ಲೌಸ್ ಇದು.
ಹಾಂ
ಆಲ್ಮೋಸ್ಟ್ ಇದನ್ನ ಸ್ಟಿಚ್ ಮಾಡಿ ಒಂದು ಟೆನ್ ಇಯರ್ಸ್ ಮೇಲೆ ಆಗಿದೆ. Ten years back to blouse ಇದು.
okay. ಹಾಂ
ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೇಕು, ನಮ್ಮ ವೀಕ್ಷಕರಿಗೆ ನಾನು ಹೇಳ್ತಾ ಇರೋದು, ಈ ಮಣಿ ಹಾಕಿದಾರಲ್ಲ, ಈ ಮಣಿ ನಿಮ್ಗೆ ಹಾಕಿದ ಒಂದು ಸಿಕ್ಸ್ ಮಂತ್ಸ್ ಅಲ್ಲೇ ಬ್ಲಾಕ್ ಆಗ್ಬಿಡುತ್ತೆ ಅಲ್ವರಾ?
ಹ್ಞೂ ಹ್ಞೂ ಹೌದು, ಯೂಶಲಿ ಅದಾಗುತ್ತೆ. ಹಾಂ,
ಈ ಕ್ವಾಲಿಟಿಗೆ ನೀವು ಪ್ರಿಫರೆನ್ಸ್ ಕೊಡಿ ಅಂತ ನಾನು ಹೇಳೋದು ಅಷ್ಟೇ, ಬೇರೆ ಇನ್ನೇನಿಲ್ಲ.
ಅದೇ ರೀತಿ ಅದು ಅಂಟಿಸಿಲ್ಲ, ದಾರದಲ್ಲಿ ಇದು ನೇಯ್ದಿರೋದು.
ದಾರದಲ್ಲಿ ಸ್ಟಿಚ್ ಮಾಡಿದೆ ಹ್ಯಾಂಡ್ ವರ್ಕ್ ಇದು.
ಹಾಂ, ಓಕೆ,
ನಾನು ಅದಕ್ಕೇನೆ ಕ್ವಾಲಿಟಿ ಪ್ರಿಫರೆನ್ಸ್ ಕೊಡಿ ಅಂತ ಏನಕ್ಕೆ ಹೇಳ್ತೀನಿ ಅಂದ್ರೆ ಇದಕ್ಕೋಸ್ಕರನೇ. ಯಾಕಂದ್ರೆ ನೀವು ಯಾವುದೇ ಒಂದು ಬಟ್ಟೆ ಖರೀದಿ ಮಾಡೋದು ಮತ್ತೊಂದು ಮಾಡ್ಬೋದು, ಕ್ವಾಲಿಟಿ ಹತ್ತು ರೂಪಾಯಿ ಜಾಸ್ತಿ ಆದ್ರೂ ಒಳ್ಳೆ ಕ್ವಾಲಿಟಿ ತಗೊಂಡ್ರೆ ಲೈಫ್ ಚೆನ್ನಾಗಿ ಬರುತ್ತೆ ಅಂತ ನಾನು ನಿಮ್ಗೆ ಹೇಳೋದು ಅಷ್ಟೇ.
ಖಂಡಿತ ಖಂಡಿತ ಸರ್.
ಬನ್ನಿ ಸಾರಿ ನೋಡ್ಬಿಡೋಣ ಈಗ.
Yes, sure sir. So friends, ಬೇಕಂದರೆ ಈ ಥರದ್ದೆಲ್ಲ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ನೋಡೋಣ ಬನ್ನಿ.
ನೋಡಿ, ಈಗ ನೆಕ್ಸ್ಟ್ ಒಂದು ಮೂರ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕಾಂಟ್ರಾಸ್ಟ್ ಕೊಟ್ಟು contrast with over all body ಬಂದು ಗ್ರ್ಯಾಂಡ್ ರಿಚ್ ಆಗಿರ್ತಕ್ಕಂಥ ಸಾರಿ ನಾನು ನಿಮಗೆ ಬರೀ ಮೂರ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ.
ಹಾಂ, ಓಕೆ, Three thousand.
Three thousand madam. ಸಖತ್ತಾಗಿದೆ ಸಾರಿ.
ಹ್ಞೂ
ನೋಡಿ, ಒಂದಕ್ಕಿಂತ ಒಂದು ಸೂಪರು. ಒಂದ್ ಸೈಡ್ ಬಿಗ್ ಬಾರ್ಡ್ರು, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಓಕೆ.
ಐಟಮ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ವೆರೈಟಿನೂ ಬಹಳ ಚೆನ್ನಾಗಿದೆ. ನಮ್ಮ ಕಸ್ಟಮರ್ ಹ್ಯಾಪಿಯಾಗಿ ಬಂದು ತಗೊಂಡೋಗ್ಲಿ ಅಂತ ನಾನು ಬೆಲೆನೂ ಕೂಡ ತುಂಬಾ ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ ನಿಮ್ಗೆ. ನೋಡಿ, ನಿಮ್ಗೆ ಹೌದು,
ಸ್ಕರ್ಟ್ ಬಾರ್ಡರ್ ಬಂದಿದೆ. ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಲೈನ್ಸ್, ಸ್ಟ್ರೈಪ್ಸ್ ಎಲ್ಲ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಎಲ್ಲಾ ತರ ಇದೆ, ಬುಟ್ಟನೂ ಇದೆ,
ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಇದಕ್ಕೆ ಸಿಗುತ್ತೆ.
ಬುಟ್ಟ ಕೂಡ ಸಿಕ್ಕತ್ತೆ ನಿಮಗೆ. ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ ಇದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಹ್ಮ್
ಇದೆಲ್ಲ ಬಂದು ನಿಮ್ಗೆ ಮೂರ್ ಸಾವಿರ ರೂಪಾಯಿನಲ್ಲಿ ವೆರೈಟೀಸ್ ಇದು. ಇಲ್ಲಿ ಬಂದ್ರೆ ಇನ್ನೂ ಸಾಕಷ್ಟು ವೆರೈಟಿ ಸಿಕ್ಕತ್ತೆ. ಇಲ್ಲಿ ನಾನು ವಿಡಿಯೋದಲ್ಲಿ ಎಷ್ಟು ತೋರ್ಸಕ್ಕಾಗತ್ತ ಅಷ್ಟು ಮಾತ್ರ ನಾನು ನಿಮಗೆ ತೋರಿಸಿರ್ತೀನಿ ಖಂಡಿತವಾಗಿ.
ತೋರಿಸ್ತಾ ಇದ್ದೀರಾ. ಎಸ್.
ಇಲ್ಲಿ ಬಂದು ನೋಡ್ರೆ ನಿಮ್ಗೆ ಎಷ್ಟು ಬೇಕಾ ವೆರೈಟೀಸ್ ಇದ್ರಲ್ಲಿ ಸಿಕ್ಬಿಡುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಾಂಟ್ರಾಸ್ಟ್ ಆಗ್ಬೋದು, ಡಿಸೈನ್ ಆಗ್ಬೋದು, ವೆರೈಟಿ ಆಗ್ಬೋದು, ಎಲ್ಲ ಬ್ಯೂಟಿಫುಲ್ ಐಟಮು. ನಿಮಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ, ಅಂದ್ರೆ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ತಗೊಂಡ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕತ್ತೆ. ಅದ್ರ ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ thousand five hundred rupees worth gift ಕೂಡ ಸಿಕ್ಕತ್ತೆ. ಬನ್ನಿ ನೋಡಿ, ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕಲ್ಲ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು ಮೂರ್ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಒಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್
ಇದು ಬಂದು ನಿಮ್ಗೆ ರಿಸೆಪ್ಷನ್ಗೆ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ.
ಓಕೆ.
ಒಂದು ಟೆನ್ ಫಿಫ್ಟೀನ್ ತೌಸಂಡ್ ರುಪೀಸ್ ಅಲ್ಲಿ ಏನ್ ಪ್ಯೂರ್ ಬ್ರೊಕೆಟ್ ಬರುತ್ತೆ, ಸೇಮ್ ಬ್ರೊಕೆಟ್ ಇಮಿಟೆಡ್ ಇದು.
ಹ್ಮ್ ಓಕೆ.
ಇದ್ರ ಬೆಲೆ ಬಂದು ನಿಮ್ಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ. ಆರಾಮಾಗಿ ಖುಷಿ ಖುಷಿಯಾಗಿ ಮದುವೆಗೆ ರಿಸೆಪ್ಷನ್ಗೆ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ಕಡಿಮೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿ.
ಹ್ಮ್
ಕಲರ್ ನೋಡಿ ಹೆಂಗಿದೆ ಇದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು, ಎಲ್ಲ ಹೊಸ ಕಲರ್ಸ್ಗಳು. ಇದೆಲ್ಲ ಬಂದು ನಿಮಗೆ three thousand three hundred rupees ಆಗಿರುತ್ತೆ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಐಟಮು. ಬನ್ನಿ ನೋಡಿ, ಖರೀದಿ ಮಾಡಿ. ಬರೀ ಮೂರ್ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಸಾರೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಹಾಂ ಸರ್.
ನೋಡಿ, ನೆಕ್ಸ್ಟ್ ಒಂದು ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀನಿ, ಡಿಸೈನರ್ ಸಾರಿ. ಇದ್ರ ಬೆಲೆ ಬಂದು ಮೂರ್ ಸಾವಿರದ ಆರ್ನೂರು ರೂಪಾಯಿ. ಸಖತ್ತಾಗಿದೆ, ಬ್ಯೂಟಿಫುಲ್ ಸಾರಿ, ಲೇಟೆಸ್ಟ್ ಆಗಿದೆ, ಮೀನಾ ಡಿಸೈನರ್ ಸಾರಿ.
ಓಕೆ.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತಿದೆ. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಆರ್ನೂರು ರೂಪಾಯಿ.
ಮೂರು ಸಾವಿರದ ಆರುನೂರು.
ಹೌದು ನೋಡಿ, ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು, ಎಲ್ಲ ಬ್ಯೂಟಿಫುಲ್ ಕಲರ್ಸ್.
ಓಕೆ. ಸೊ ಫ್ರೆಂಡ್ಸ್, ಇವ್ರ ಹತ್ರ ಟಿಶ್ಯೂ ಬಂದ್ಬಿಟ್ಟು ತುಂಬಾನೇ ವೆರೈಟೀಸ್ ಕೊಟ್ಟಿದ್ದಾರೆ. ಯಾಕಪ್ಪ ಅಂದರೆ ಇವಾಗ ಟ್ರೆಂಡಲ್ಲಿರುವಂಥದ್ದು ಟಿಶ್ಯೂ ಸಿಲ್ಕ್.
ಟ್ರೆಂಡ್ ಅಲ್ಲಿ ಇರೋದೇ ಟಿಶ್ಯೂ.
ಓಕೆ.
ನೋಡಿ, ಇದೆಲ್ಲ ಒಂದಕ್ಕಿಂತ ಒಂದು ವೆರೈಟಿ ಜಾಸ್ತಿ. ಇನ್ನು ಟಿಶ್ಯೂನಲ್ಲಿ ಇನ್ನೂ ವೆರೈಟೀಸ್ ಕೊಡ್ತೀನಿ, ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ.
ಹ್ಮ್ ಹ್ಮ್
ಬಟ್ ಯಾಕಂದ್ರೆ ಟಿಶ್ಯೂ ಅಷ್ಟೇ ಟ್ರೆಂಡ್ ಇದೆ ಬಿಡಿ, ಸಖತ್ತ ಹೊಡ್ತದೆ ಟಿಶ್ಯೂ.
ಸೊ ಈ ಸ್ಯಾರಿಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಎಲ್ಲ ಬಂದು ನಿಮ್ಗೆ ಮೂರ್ ಸಾವಿರದ ಆರ್ನೂರು ರೂಪಾಯಿ.
ತುಂಬಾ ವೆರೈಟೀಸ್ ಇದೆ. ಮಿಕ್ಸ್ ಮ್ಯಾಚ್ ಮಾಡಿ ಟೆನ್ ಪರ್ಸೆಂಟ್ ಯಾವ ಸ್ಯಾರಿ ಬೆಲೆ ಬೇಕಂದ್ರು, ಲೈಕ್ ಇದರಲ್ಲೇ ತೊಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಹೌದು
ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಂಡ್ರಿ ಅಂದರೆ additional ten percent extra discounts ಕೂಡ ಸಿಗುತ್ತೆ. ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ನೀವು ಬಿಲ್ ಮಾಡಿದ್ರಿ ಅಂದರೆ ನಿಮಗೆ ಒಂದು ಸ್ಯಾರಿ ಗಿಫ್ಟಾಗಿ ಕೂಡ ಸಿಗುತ್ತೆ, which is super good. So miss ಮಾಡದೆ ಈ ಆಫರ್ಸ್ನ ಈಗಲೇ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ, ಈ ಕಲೆಕ್ಷನ್ಸ್ ಇಷ್ಟ ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಮೇಡಮ್ ನೆಕ್ಸ್ಟ್ ಒಂದು ಫಿಫ್ಟಿ ಫಿಫ್ಟಿ ರೇಷ್ಮೆ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದು ನಾನು ಎವರ್ ಗ್ರೀನ್ ಆಗಿ ಯಾವಾಗಲೂ ತೋರಿಸ್ತಾ ಇದ್ದೀನಿ.
All time favourite, yes.
ಇದು ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಫಿಫ್ಟಿ ಫಿಫ್ಟಿ ರೇಷ್ಮೆ,
Okay,
fifty fifty cratch crack chalk super item, ಸಖತ್ತಾಗಿದೆ. ಎಲ್ಲರೂ ಇಷ್ಟಪಟ್ಟು ತಗೊಂಡು ಹೋಗ್ತಾ ಇದಾರೆ, ಅಷ್ಟು ಚೆನ್ನಾಗಿದೆ ಐಟಮ್. ಇದ್ರ ಬೆಲೆ ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಸಖತ್ತಾಗಿದೆ ಐಟಮ್, ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ಫಿಫ್ಟಿ ಫಿಫ್ಟಿ ರೇಷ್ಮೆನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದೀನಿ. ಐಟಮ್ ನೋಡಿ, ಹಂಗೆ ಕಲರ್ಗಳು ನೋಡಿ, ಒಂದಕ್ಕಿಂತ ಒಂದು ಹೆಂಗಿದೆ ಕಲರ್ಸ್ಗಳು. ಬೇಬಿ ಕಲರ್ ಸೂಪರ್ ಆಗಿದೆ ಕಲರ್ ನೋಡಿ. ಇದು ಪೇಸ್ಟಲ್ ಕಲರ್, ಈ colour
yes, dark colours ಇದೆ ಮತ್ತೆ ಲೈಟ್ ಕಲರ್ಸ್ ಇದೆ ಅಲ್ಲವ್ರ?
ಮಸ್ತ್ ಇದೆ ಕಲರ್ಸ್ಗಳು. ನೀವು ಯಾವ ಕಲರ್ ಕೇಳಿದ್ರು ಕೊಡ್ತೀನಿ.
ನೀವೆಲ್ಲದರ ಮೇಲೂ ಕಾನ್ಸಂಟ್ರೇಟ್ ಮಾಡಿದ್ರಾ?
ಲೈನ್ಸ್ ಇದೆ, ಸ್ಟ್ರೈಪ್ಸ್ ಇದೆ, ಚೆಕ್ಸ್ ಇದೆ, ವೆರೈಟಿ ವೆರೈಟಿ ಆಗಿದೆ.
ಹ್ಮ್
ಈ ಪ್ರೈಸ್ ಅಲ್ಲಿ ನಿಮ್ಗೆ ಹತ್ತು ಡಿಸೈನ್ ಬರುತ್ತೆ, ಹತ್ತು ಡಿಸೈನ್ ಕಲರ್ ಸಿಕ್ಕತ್ತೆ.
ಹ್ಮ್
ನೋಡಿ ಹೆಂಗಿದೆ ಐಟಮ್, ನೋಡ್ತಾ ಇರೋ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಐಟಮ್ ನೋಡಿ. ಸೂಪರ್ ಡಿಸೈನರ್ ಸಾರಿ, ಮಸ್ತಾಗಿದೆ ಐಟಮ್.
ಎಸ್.
ಇದೆಲ್ಲ ಬಂದ್ರೆ ನಿಮ್ಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಆಗತ್ತೆ. ಬನ್ನಿ ನೋಡಿ ಖರೀದಿ ಮಾಡಿ.
ಓಕೆ, ಸೊ ಫ್ರೆಂಡ್ಸ್, ಈ ಸೀರೆಗಳ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಆಬ್ವಿಯಸ್ಲಿ ಬಂದು ಶಾಪಿಂಗ್ ಮಾಡಿ.
ಎಷ್ಟೊಂದು ಬ್ರೈಡಲ್ ಕಲೆಕ್ಷನ್ ಕೊಡ್ತಾ ಇದ್ರಿ.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ಓಕೆ,
ಬ್ರೈಡಲ್ ಬ್ರೊಕೇಡ್ ಸಾರಿ ಇದು,
ಸೂಪರು.
ಅಂದ್ರೆ ಪ್ಯೂರ್ ಬರಲ್ಲ, ಇದು ಬಂದು ಮಿಕ್ಸೆ ಮೇಡಮ್.
ಹಾಂ,
ಯಾಕಂದ್ರೆ ಇರೋದನ್ನ ಹೇಳಿ ಕೊಡ್ಬೇಕು ನಾವು, ಕಸ್ಟಮರ್ಗೆ ಮಿಸ್ಗೈಡ್ ಮಾಡಬಾರ್ದು.
ಹೌದು.
ಕಸ್ಟಮರು ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಬರ್ತಾರೆ, ಇರೋದನ್ನ ಹೇಳಿ ಕೊಡೋಣ. ಇದು ಬಂದು ಪ್ಯೂರ್ ಬರಲ್ಲ ನಿಮ್ಗೆ, ಪ್ಯೂರ್ಗೆ replica,
ಓ okay, pure replica.
Pure replica ಬರುತ್ತೆ ಇದು, ಪ್ಯೂರ್ ಅಲ್ಲ ಇದು.
ಹಾಂ
ಸುಳ್ಳು ಹೇಳಿ ವ್ಯಾಪಾರ ಮಾಡಬಾರ್ದು. ಹಾಗಾಗಿ ಇದ್ರ ಬೆಲೆ ಬಂದು ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಇರುತ್ತೆ.
ಹ್ಞೂ
ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ ಅಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಐಟಮ್, ಸೂಪರ್ ಆಗಿದೆ ನಿಮ್ಗೆ.
ಎಸ್.
ಐಟಮ್ ಕೂಡ ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ರಿಸೆಪ್ಷನ್ ವೇರಬಲ್ ಸಾರಿನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ರಿಸೆಪ್ಷನ್ ಕೂಡ ಅಂತ ಸಾರಿನ ಇದೆಲ್ಲ ನೋಡಿ, ಅಷ್ಟು ಚೆನ್ನಾಗಿದೆ ಸಾರಿ,
ಸೊ ಫ್ರೆಂಡ್ಸ್, ಈ ಸೀರೆಗಳೇನಾದರೂ ನಿಮಗೆ ಬೇಕು ಅಂದರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ. ವೆರೈಟೀಸ್ ಜಾಸ್ತಿ ಇದೆ, ಕಲೆಕ್ಷನ್ಸ್ ಸೂಪರ್ ಆಗಿದೆ.
ತುಂಬಾನೇ ವೆರೈಟಿ ಆಗಿದೆ ಸಾರಿ,
ಸರ್ ಹೇಳ್ದಂಗೆ ಪ್ಯೂರ್ ಲುಕ್ಕು, ಪ್ಯೂರ್ ರೆಪ್ಲಿಕಾ ಕೊಡುವಂಥ ಸೀರೆಗಳಿದಾಗಿರುತ್ತೆ. ಸೊ ಇದನ್ನು ನಿಮಗೆ ಪ್ಯೂರ್ ಪಕ್ಕದಲ್ಲಿ ಇಟ್ರಿ ಅಂದರೆ ಕನ್ಫ್ಯೂಷನ್ ಆಗುವಂಥ ಸರದಿ ನಿಮ್ಮದಾಗಿರುತ್ತೆ.
ಏನು ಗೊತ್ತಾಗಲ್ಲ.
ಏನಂದ್ರೆ ಏನು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ ಇದು ನೋಡಿ.
Yes.
ಇದೆಲ್ಲ ಬಂದ್ರೆ ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
So four thousand to four thousand five hundred ರುಪೀಸಲ್ಲಿ huge variety. ಯಾರಿಗಾದ್ರು ಈ ಸೀರೆಗಳು ಬೇಕಾ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ಫೈನಲಿ ಒಂದು ಸೆಲೆಬ್ರಿಟಿ ಟಿಶ್ಯೂ ಕೊಡ್ತಾ ಇದೆ, ಮೀನಾ ಟಿಶ್ಯೂ ಸೆಲೆಬ್ರಿಟಿ ಸಾರಿ. ಇದು ಬಂದು ಇದು ಕೂಡ ಇಮಿಟೇಟೆಡ್ ಮೇಡಮ್, ಇದು ಕೂಡ ಇಮಿಟೇಟೆಡ್, ಪ್ಯೂರ್ ಅಲ್ಲ.
ಎಸ್.
ನಾನು ಆ ಥರ ಹೇಳಲಿಕ್ಕೆ ಇಷ್ಟಪಡಲ್ಲ.
ಹ್ಮ್
ಹಾಗಾಗಿ ಇದು ಕೂಡ ಇಮಿಟೇಟೆಡ್ ಬರುತ್ತೆ. ಸಖತ್ತಾಗಿದೆ ಸಾರಿ, ಪ್ಯೂರ್ ಪಕ್ಕ ಇಟ್ಟರೆ ನಿಮ್ಗೆ ಏನು ಅಂದ್ರೆ ಏನು ಕಂಡಿಡಿಯಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ. ತುಂಬಾನೇ ಸಾಫ್ಟ್ ಆಗಿದೆ ಮೆಟೀರಿಯಲ್ ಕೂಡ, ಸೂಪರ್ ಮೆಟೀರಿಯಲ್.
ಹ್ಮ್ ಹ್ಮ್
ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ಖುಷಿ ಖುಷಿ ಆಗ್ತಾ ತಗೊಂಡೋಗಿ. ಸಖತ್ತಾಗಿದೆ item, beautiful item with Meena tissue, ಬರೀ five thousand rupees.
Five thousand.
Five thousand rupees item ನೋಡಿ ಹೆಂಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್, ಎಲ್ಲ ಬ್ಯೂಟಿಫುಲ್ ಐಟಮ್.
ಎಸ್, ರೀಸನ್ ತುಂಬ ಚೆನ್ನಾಗಿದೆ ಸರ್. ಲೈಕ್ ನನಗೆ ಆಸೆ ಆಗಿದೆ ಯಾವುದಾದ್ರು ಒಂದು ಟಿಶ್ಯೂ ಸಿಲ್ಕ್ ಆದ್ರೆ ನಾವು ತಗೊಡ್ಬೇಕು ಅಂತ ಆ ಥರ ಅದು.
ನಾವು ನಮ್ಮ ಕಸ್ಟಮರ್ಗೆ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆದಲ್ಲಿ ಒಳ್ಳೆ ಕ್ವಾಲಿಟಿ ಸೂಪರ್ ಐಟಮ್ ಕೊಡ್ತೀವಿ.
ಹಾಂ ಓಕೆ,
ಕಸ್ಟಮರ್ ಹ್ಯಾಪಿ ಆಗಿರ್ಬೇಕು, ಖುಷಿ ಖುಷಿಯಾಗಿ ತೊಗೊಂಡೋಗ್ಬೇಕು. ಯಾಕಂತಂದ್ರೆ ಇವತ್ತು ನಾವು ಬೆಳೀತಾ ಇದೀವಿ, ಊಟ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಕಸ್ಟಮರ್ಸ್.
Customers correct.
ಅವ್ರಿಲ್ಲ ಅಂದ್ರೆ ನಾವೇನೂ ಇಲ್ಲ. ನೋಡಿ, ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಅದಾಗಿರುತ್ತೆ.
S, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಇದು ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಎವ್ರಿ ಡೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡ್ಬೇಕು, ನೋಡ್ಬಿಟ್ಟು ನಮ್ಮ ಅಂಗಡಿಗೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Yes, thank you so much sir.